ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ ಸ್ನೇಹಿತರು? ನಾನಂತೂ ಆರಾಮಾಗಿದ್ದೀನಿ ನೋಡ್ರಿ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತಾ ಇದ್ದೀನಿ. ಹಾಗೆಯೇ ಎಲ್ಲರೂ ಕೇಳ್ತಾ ಇದ್ದೀರಿ ಯಾವ ರೀತಿ ನಡೆದದ ಹೊಸ ಬಿಸ್ನೆಸ್ ಅಂತ. ಪರವಾಗಿಲ್ಲ, ಈಗ ಹೊಸದಾಗಲ್ವಾ, ಸೊ ನಿಧಾನವಾಗಿ ನಡೆದೈತಿ, ಖುಷಿ ಆಯಿತು, ಹೊಟ್ಟಿನಲ್ಲಿ ನಡೆದೈತಿ, ಸೊ ಪರವಾಗಿಲ್ಲ ಅಂದ್ಕೊಳ್ತೀನಿ. ಹಾಗೇನೆ ನಿಮ್ಮೆಲ್ಲರ ಸಪೋರ್ಟು ಪ್ರೀತಿ ಇದೇ ರೀತಿ ಇರಲಿ ಅಂತ ಕೇಳ್ಕೊಳ್ತೀನಿ. ಹೊಸ ಸ್ನೇಹಿತರು ಯಾರಾದ್ರಿ ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ನ ವಿಸಿಟ್ ಮಾಡಿರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಅಥವಾ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೆ ನನ್ನ ಚಾನಲ್ ನೋಡ್ತಾ ಇದ್ದೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ತಕ್ಷಣ ಬಂದು ತಲುಪ್ತಾವೆ ನೋಡ್ರಿ ಸ್ನೇಹಿತರೆ. ಮಧ್ಯಾಹ್ನ ಆಗೈತಿ ಈಗ ಮೂರು ಗಂಟೆ. ಸೊ ಈಗ ನಿಮ್ಗೆ ಇಂಟ್ರಡಕ್ಷನ್ ಕೊಡಾಕತ್ತೀನಿ, ಬಟ್ ಇದಕ್ಕಿಂತ ಬಿಫೋರ್ ಬೆಳಗ್ಗೆಯಿಂದ ಕೆಲವೊಂದು ಕ್ಲಿಪ್ಪಿಂಗ್ಸ್ ಅದಾವು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಂತ. ಬರ್ರಿ ಸ್ನೇಹಿತರೆ, ಬೆಳಗ್ಗೆಯಿಂದ ಏನೆಲ್ಲ ನಡೀತು ನೋಡೋಣಂತ. ಇವತ್ತು ಏನು ಮಾಡತ್ತಿದ್ದೆ ಅಂದ್ರೆ ನಾನು ಆಲೂದ ಸಾಗು ಮಾಡಾಕತ್ತಿದ್ದೆ ದೋಸೆ ಜೊತೆಗೆ. ಈಗ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಜೀರಿಗೆ, ಸಾಸಿವೆ, ನಂತರದಲ್ಲಿ ಒಂದು ಚಕ್ಕೆ ಪಲಾವ್ ಎಲೆ ಹಾಕೀನಿ. ನಂತರ ಅದೆಲ್ಲ ಸ್ವಲ್ಪ ಹುರಿದಾದ ನಂತರ ಏನು ಮಾಡಿದ್ದೀನಿ ಅಂದ್ರೆ ಉಳ್ಳಾಗಡ್ಡಿ ಹಾಕೀನಿ ರೀ. ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿನೇ ಹಾಕೀನಿ ಅನ್ಬೋದು. ಮೀಡಿಯಮ್ ಸೈಜದು ಮೂರು ಉಳ್ಳಾಗಡ್ಡಿನ ಸಣ್ಣಗೆ ಹೆಚ್ಚಿಬಿಟ್ಟು ಹಾಕ್ಕೊಂಡೀನಿ. ಹಾಗೆ ಕರಿಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಇದನ್ನು ಹುರ್ಕೋಬೇಕು, ಮಸ್ತಾಗೆ ಹುರ್ಕೋಬೇಕಾಕೈತಿ. ಯಾಕಂದ್ರೆ ಒಣ ಪಲ್ಯ ಏನು ಮಾಡೋದು ಅಂತ ಹೇಳಿ ನಾನೀಗ ಸಾಗು ಮಾಡಾಕತ್ತೀನಿ ನೋಡ್ರಿ. ಇಷ್ಟು ಹುರಿದಾದ ನಂತರ ಒಂದು ಅರ್ಧ ಚಮಚದಷ್ಟು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕೂಡ ಹಸಿ ವಾಸನೆ ಹೋಗುವಾಗೆ ಚೆನ್ನಾಗಿ ಫ್ರೈ ಮಾಡ್ಕೋರಿ. ಏನಪ್ಪ ಅಂತಂದ್ರೆ ಡಬ್ಬಿಗದು ಈಗ ಮಧ್ಯಾಹ್ನ ಡ್ರೈ ಪಲ್ಯ ಕಟ್ಟಿದ್ವಿ ಅಂದ್ರೆ ತಿನ್ನೋಕೆ ಆಗಂಗಿಲ್ಲ ರೀ. ದೋಸೆ ಜೊತೆಗಾಗಲಿ ಮತ್ತು ಚಪಾತಿ ಜೊತೆಗಾಗಲಿ ಪೂರಿ ಜೊತೆಗಾಗಲಿ ಹಂಗೇನಾರ ಮಾಡಿದಾಗ ನಾವು ಡ್ರೈ ಆಲೂ ಪಲ್ಯ ಮಾಡಿದಾಗ ಮಧ್ಯಾಹ್ನ ಹೊತ್ತಿಗೆ ತಿನ್ನೋಕೆ ಆಗಂಗಿನ ಇಲ್ಲ. ಈ ರೀತಿ ಸಾಗು ಮಾಡಿದ್ರೆ ಮತ್ತು ಚಟ್ನಿನೂ ಎಕ್ಸ್ಟ್ರಾ ಬೇಕಾಗಂಗಿಲ್ಲ ರೀ. ಈ ರೀತಿ ಮಾಡಿದ್ರೆ ಎರಡು ಟೂ ಇನ್ ಒನ್ ಅಂತಲೇ ಹೇಳ್ಬೋದು. ಚಟ್ನಿನ ಬೇಕಾಗಂಗಿಲ್ಲ. ನಾನು ಕೂಡ ಇವತ್ತು ಚಟ್ನಿ ಮಾಡ್ತಾ ಇಲ್ಲ, ಅದಕ್ಕೆ ಅದಕ್ಕೋಸ್ಕರ ಈಗ ಸಾಗು ಮಾಡಾಕತ್ತೀನಿ ನೋಡ್ರಿ ನಾನು. ಮತ್ತೇನಪ್ಪ ಅಂತಂದ್ರೆ ಟೊಮೆಟೊ ಹಾಕಿದೆ ನೋಡ್ರಿ. ಟೊಮೆಟೊನು ಅಷ್ಟೇನ ಒಂದು ಮೂರು ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಎಷ್ಟು ಸಾಧ್ಯ ಅಷ್ಟು ಸಣ್ಣಗೆ ಹೆಚ್ಚಿಬಿಟ್ಟು ಸೇರಿಸ್ಕೊರಿ. ಸೇರಿಸ್ಕೊಂಡು ಒಗ್ಗರಣೆ ಒಳಗೆ ಸ್ವಲ್ಪ ಚಲೋ ತಂಗ ಮಿಕ್ಸ್ ಮಾಡ್ಕೊಂಡು ಒಗ್ಗರಣೆಗೆ ಅಷ್ಟೇ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡೇನಿ. ಅಂದ್ರೆ ಟೊಮೆಟೊ ಚಲೋ ತಂಗ ಲಘುನ ಮೆತ್ತಗಾಗಲಿ ಅಂತ ಹೇಳ್ಬಿಟ್ಟು ಅಷ್ಟು ಉಪ್ಪು ಹಾಕಿ ಇದನ್ನು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಕೊಟ್ಟು ಸ್ವಲ್ಪ ಮುಚ್ಚಿ ಬೇಯಿಸ್ಕೊಳ್ಬೇಕ್ರಿ. ಅಂದ್ರೆ ಟೊಮೆಟೊ ಮೆತ್ತಗಾಗ್ಬೇಕು ನಮಗೆ, ಅದಕ್ಕೋಸ್ಕರ ಸ್ನೇಹಿತರೆ. ಮತ್ತು ಈ ಸಾಗು ಖಂಡಿತವಾಗ್ಲೂ ನೀವು ಕೂಡ ಒಂದ್ಸಲ ಟ್ರೈ ಮಾಡಿರಿ, ತುಂಬಾ ಇಷ್ಟಪಡ್ತಾರೆ ಎಲ್ಲರೂ ಕೂಡ. ನೋಡಿರಿ ಟೊಮೆಟೊ ಇನ್ನೂ ಸಾಫ್ಟ್ ಆಗಬೇಕು. ಅದ್ರ ಜೊತೆಗೆ ನಾ ಏನು ಮಾಡ್ತೀನಿ ಅಂದ್ರೆ ಒಂದು ಅರ್ಧ ಚಮಚದಷ್ಟು ಅರ್ಶಿಣ ಪುಡಿ ಹಾಕ್ಕೊಂಡೆ. ಹಾಗೇನ ದೊಡ್ಡ ಸ್ಪೂನ್ಲೆ ಒಂದು ಸ್ಪೂನಷ್ಟು ಖಾರದ ಪೌಡರ್ ಹಾಕ್ಕೊಂಡೆ. ಇದಕ್ಕೆ ಹೆಂಗಂದ್ರೆ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕಿದ್ರೆ ಟೇಸ್ಟ್ ಅಂತ ಹೇಳ್ಬೋದು. ಹಸಿ ಖಾರಕ್ಕಿನ ಹಿಂಗೆ ಹಾಕಬೇಕು, ಚಿಲ್ಲಿ ಪೌಡರ್ ಹಾಕಬೇಕು. ಎರಡೂ ಚೆನ್ನಾಗಿ ಹಾಕಿ, ಅಂದರೆ ಎಣ್ಣೆ ಒಳಗೆ ಹಾಕಿದ್ರೆ ಕಲರ್ ಚಲೋ ಬರ್ತೈತೆ ಅಂಥೇಳಿ ಈಗ ಹಾಕ್ಕೊಂಡೆ ನೋಡ್ರಿ ನಾನು. ಹಾಕಿ ಚಲೋ ತಂಗೆ ಮಿಕ್ಸ್ ಕೊಟ್ಟು ಮತ್ತು ಮುಚ್ಚಿ ಇದನ್ನು ಬೇಯಿಸ್ಕೊಳ್ಳೋಣ್ರಿ. ಚೆನ್ನಾಗಿ ಇದು ಗೊಜ್ಜು ಟೈಪ್ ಚೆನ್ನಾಗಿ ಸಾಫ್ಟಾಗಿ ನಮ್ಗೆ ಒಗ್ಗರಣೆ ರೆಡಿ ಆಗಬೇಕು. ಇಲ್ಲಾಂದ್ರೆ ನಮಗೆಲ್ಲ ಚೆನ್ನಾಗಿ ಎಣ್ಣೆ ಬಿಟ್ಕೋಬೇಕು, ಅಲ್ಲಿವರೆಗೆ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಸ್ಪೂನ್ ಸಹಾಯದಿಂದ ನೋಡ್ರಿ ಎಷ್ಟು ಸಾಧ್ಯ ಅಷ್ಟು ಟೊಮೆಟೊನು ಅಲ್ಲೇ ನಾನು ಮ್ಯಾಶ್ ಮಾಡಿದೆ. ನಂತರದಲ್ಲಿ ಇದಕ್ಕೆ ಏನು ಮಾಡೋಣಪ್ಪ ಅಂದ್ರೆ ನೀರು ಹಾಕೊಂಬಿಡೋಣ. ನಮಗೆ ಎಷ್ಟು ಸಾಗು ಬೇಕು, ಎಷ್ಟು ತೆಳು ಬೇಕು, ಎಷ್ಟು ಗಟ್ಟಿ ಬೇಕು ನೋಡ್ಕೊಂಡು ನೀರನ್ನು ಹಾಕ್ಕೋಬೇಕಾಕೈತಿ. ನೋಡ್ತಾ ಇದ್ರಲ್ಲ ಕಲರ್ ಎಷ್ಟು ಚೆನ್ನಾಗಿ ಬಂದೈತೆ ಅಂಥೇಳಿ. ಏನಂತೀರಿ, ಖಾರದ ಪೌಡರು ಎಣ್ಣೆ ಒಳಗೆ ಹಾಕೋದ್ರಿಂದ ಒಂದು ಒಳ್ಳೆ ಕಲರ್ ಬರ್ತೈತೆ ನೋಡ್ರಿ. ಎಷ್ಟು ಬೇಕಷ್ಟು ಹಾಕ್ಕೊಂಡು ಈಗ ಮಿಕ್ಸ್ ಮಾಡಿ ಈಗ ಏನೈತಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬಿಡೋಣ್ರಿ. ಆಗಲೇ ಒಗ್ಗರಣೆಗೆ ಅಷ್ಟು ಹಾಕ್ಕೊಂಡಿದ್ವಲ್ಲ, ಈಗ ಎಷ್ಟು ಬೇಕಲ್ಲ ಟೋಟಲಾಗಿ ಉಪ್ಪು ಹಾಕ್ಕೊಂಡು ಇದನ್ನೇನು ಮಾಡೋಣ ಮತ್ತು ಮಿಕ್ಸ್ ಮಾಡಿ ಮುಚ್ಚಿ ಕುದಿ ಬರ್ಬೇಕ್ರಿ. ಇದು ಒಂದು ಕುದಿ ಬರೋವರೆಗೆ ಇದನ್ನು ಮುಚ್ಚಬೇಕು ನೋಡ್ರಿ. ಮುಚ್ಚಿದ್ರೆ ಬೇಗ ಕುದಿ ಬರ್ತೈತಲ್ರಿ, ಹಿಂಗಾಗಿ ನೋಡ್ರಿ ಎಷ್ಟು ಚೆನ್ನಾಗಿ ಕುದಿಯಾತೈತಿ. ಈ ಟೈಮ್ ಒಳಗೆ ಏನು ಮಾಡ್ತೀನಿ, ಸ್ವಲ್ಪ ಫ್ರೆಶ್ ಆದ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ ನಾನು, ಅಂದ್ರೆ ಫ್ಲೇವರ್ ಚೆನ್ನಾಗಿ ಆಗ್ತೈತೆ ಅಂತ ಹೇಳಿ. ಈಗ ಆಲೂಗಡ್ಡಿನ ನಾನು ಕುದಿಸಿ ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೆ ನೋಡ್ರಿ, ಅದನ್ನು ಕೂಡ ಹಾಕಾಕತ್ತೀನಿ. ಈ ರೀತಿ ಮ್ಯಾಶ್ ಮಾಡಿ ಹಾಕ್ಬೇಕ್ರಿ ಸಣ್ಣಗೆ. ಸ್ವಲ್ಪ ಕಸೂರಿ ಮೇಥಿನೂ ಈ ಥರ ಕೈಯಿಂದನ ಕ್ರಷ್ ಮಾಡಿ ಹಾಕ್ಕೊಂಡೆ. ಈಗೇನೈತಿ ಚಲೋ ತಂಗೆ ಮಿಕ್ಸ್ ಕೊಡೋಣ್ರಿ. ಮಿಕ್ಸ್ ಕೊಟ್ಟು ಈಗ ಆಲೂಗಡ್ಡೆ ಸಪ್ಪೆ ಇರ್ತೈತಲ್ಲ, ಸೊ ಎಲ್ಲನೂ ಮಸಾಲೆ ಖಾರ ಉಪ್ಪು ಮಸಾಲೆ ಹಿಡಿಬೇಕು. ಹೀಗಾಗಿ ಚೆನ್ನಾಗಿ ಮಿಕ್ಸ್ ಕೊಟ್ಟು ಇದನ್ನು ಒಂದು ಸ್ವಲ್ಪ ಒಂದು ಎರಡು ನಿಮಿಷ ಮುಚ್ಚಿ ಬೇಯಿಸ್ಕೋಬೇಕಾಗ್ತೈತಿ. ಅದಕ್ಕೋಸ್ಕರ ಚಲೋ ತಂಗೆ ಒಂದು ಮಿಕ್ಸ್ ಕೊಟ್ಟು ಮುಚ್ಚಿಬಿಡೋಣಂತ್ರಿ. ಮತ್ತು ಅವು ಪಲಾವ್ ಎಲೆ ವಾಸನೆ ಎಲ್ಲ ಅದ್ರದ್ದು ಕೆಲಸ ಮುಗಿದಿರ್ತೈತಲ್ಲ, ಅದಕ್ಕೆ ತೆಗೆದು ಬಿಟ್ಟೆ ರೀ. ಈಗೇನೈತಿ ಮುಚ್ಚಿ ಮಸ್ತಾಗೆ alu sagu ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ಎಣ್ಣೆ ಎಲ್ಲ ತೇಲ್ ಬಂದೈತೆ ಅಂತ ಹೇಳಿ ನೋಡ್ರಿ, ಎಷ್ಟು ಟೆಂಪ್ಟಿಂಗಾಗಿ ಕಾಣಕತ್ತೈತಂತ. ರುಚಿನೂ ಹಂಗೆ ಇರ್ತೈತೆ ರೀ, ಮಸ್ತಾಗಿರ್ತೈತಿ. ಅನ್ನದ ಜೊತೆಗೆ ಊಟ ಮಾಡ್ಬೋದು, ರೊಟ್ಟಿ, ಚಪಾತಿ, ಪೂರಿ, ದೋಸೆ ಎಲ್ಲದ್ರ ಜೊತೆನೂ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳಬಹುದು. ಬೆಳ ಬೆಳಗಿನ ಗಡಿಬಿಡಿ ಒಳಗೆ ಚಟ್ನಿ ಒಂದ್ಸರಿ ಪಲ್ಯ ಒಂದ್ಸರಿ ಮಾಡ್ಕೋತ ಕೊಡೋಕಿನ ಈ ಥರ ಒಂದ ಒಂದು ಮಾಡಿದ್ರೆ ಡಬ್ಬಿಗೂ ಹಾಕ್ಬೋದು ರೀ, ಮತ್ತು ಟಿಫನ್ ಕೂಡ ಮಾಡ್ಕೋಬಹುದು. ಈಗ ನೋಡ್ರಿ ಒಂದು ಕಾಲು ಚಮಚ, ಒಂದು ಎರಡು ಚಿಟಿಕೆ ಅನ್ಬೋದು ಗರಂ ಮಸಾಲಾನ ಹಾಕ್ಕೊಂಡೆ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೇ ಒಂದು ಸ್ವಲ್ಪ ಅಂದ್ರೆ ಒಂದು ಮೂವತ್ತು ಸೆಕೆಂಡ್ ಅಷ್ಟು ಬಿಟ್ಟರೆ ಸಾಕು ನೋಡ್ರಿ, ರೆಡಿ ಆಗ್ತೈತಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದೈತಿ ಸಾಗು ಅಂತೇಳಿ ನೋಡ್ರಿ, ಮಸ್ತ್ ಬಂದೈತಿ. ಖಂಡಿತವಾಗ್ಲೂ ಟ್ರೈ ಮಾಡಿರಿ ಸ್ನೇಹಿತರೆ. ನಾನು ತೋರಿಸಿದ್ದೆ ಅಂದ್ರೆ ನೀವು ರೆಸಿಪಿ ಕೇಳೇ ಕೇಳ್ತಿದ್ರೆ, ಅದಕ್ಕೋಸ್ಕರ ರೆಸಿಪಿನೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ ನಾನು.
ಸರಿ ನೋಡಿರಿ, ಆಯ್ತು alu sagu ಈ ಥರ ಮಾಡಿದ್ರೆ ಚಲೋ ನೋಡಿರಿ. ಇನ್ನೇನು ಸ್ವಲ್ಪ ಇದನ್ನು ಕುದಿಸಿದ್ದು ಆಯ್ತು. ಈಗ ಗ್ಯಾಸ್ ಆಫ್ ಮಾಡಿ ಮುಚ್ಚಿಬಿಡೋಣಂತ. ಹಂಗೆ ಒಂದು ಎರಡು ದೋಸೆನೂ ಹಾಕಿಬಿಡ್ತೇನೆ ನೋಡಿರಿ ನಾನು. ಮತ್ತು ನಂಗೊಬ್ರು ಕೇಳ್ತಾಯಿದ್ರು ಕಮೆಂಟ್ಸಲ್ಲೇ, ನೀವು ಯಾಕೆ ಐರನ್ ಕಾಸ್ಟ್ ಐರನ್ ತವ ಯಾಕೆ ಯೂಸ್ ಮಾಡಕತ್ತಿಲ್ಲ, ನಾನ್ ಸ್ಟಿಕ್ ಯಾಕೆ ಯೂಸ್ ಮಾಡಕತ್ತೀರಿ ದೋಸೆಗಂತ. ಇಲ್ಲ, ಇದು ತೊಗೊಂಡಿದ್ದೈತಿ, ಹೊಸಾದನ ಐತಿ, ಸೊ
ವೇಸ್ಟ್ ಮಾಡೋಕ್ಕೂ ಮನ್ಸು ಬರಾಕತ್ತಿಲ್ಲ, ಅದಕ್ಕೆ ಇದ್ರಾಗೊಮ್ಮೆ ಅದ್ರಾಗೊಮ್ಮೆ ಮಾಡಿದ್ರೆ ಆಯ್ತಂತ ಮಾಡ್ತಾ ಇರ್ತೀನಿ ನೋಡಿರಿ. ಮತ್ತು ಅರ್ಜೆಂಟಿಗೆ ಇದು ಬೇಗ ಬಿಸಿ ಆಗ್ತೈತಲ್ಲ ಅಂಥೇಳಿನೂ ಇಡ್ತೀನಿ, ಇದೊಂದು ರೀಸನ್. ಬಟ್ ಇನ್ನೊಂದು ದಿವಸ ದಿನ ಯೂಸ್ ಮಾಡಿ ತೆಗಿತೀನಿ ನಾನು, ಅದ್ರಾಗನ ಕಂಟಿನ್ಯೂ ಮಾಡ್ತೀನಿ ಅಂತ ಸ್ನೇಹಿತರೆ. ದೋಸೆ ಹಾಕ್ತಾಯಿದ್ದೀನಿ ಈಗ. ಮೊದಲಂದ್ರೆ ಕಾವೇರಿಗೆ ಬೇಕು, ಯಾಕಂದ್ರೆ ಆಕಿ ಬೇಗ ಹೋಗ್ತಾಳಲ್ಲ, ಸೊ ಆಕಿಗೋಸ್ಕರ ಟಿಫನಿಗೆ ನಾನು ದೋಸೆನ ಹಾಕ್ತಾಯಿದ್ದೀನಿ. ದೋಸೆ ರೆಸಿಪಿ ಆಲ್ರೆಡಿ ಶೇರ್ ಮಾಡಿದ್ದೈತಿ, ಹೀಗಾಗಿ ಡಿಟೇಲಾಗಿ ಏನು ತೊಗೊಂಡಿಲ್ಲ. ಬಟ್ ಪಡ್ಡಿನ ಮೆಜರ್ಮೆಂಟ್, ಪಡ್ಡಿನ ರೆಸಿಪಿನ ಕೇಳಿರಿ, ಆದಷ್ಟು ಬೇಗನೆ ಅದನ್ನು ಕೂಡ ಶೇರ್ ಮಾಡ್ತೀನಂತ ನಾನು. ಚಟ್ನಿ ಮತ್ತು ಪಡ್ಡನ್ನು ಶೇರ್ ಮಾಡ್ತೀನಂತ. ನೋಡಿರಿ, ದೋಸೆ ಅಂತೂ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಬಂದಾವ ಅಂತ ಹೇಳಿ. ಸೊ ಈ ರೀತಿಯಾಗಿ ಬೆಳಗಿನ ಒಂದು ಟಿಫನಿಗೆ ಈಗ ನೋಡ್ರಿ, ಈಗ ಈ ಥರ alu sagu ಮಾಡಿದ್ರೆ ನನಗೆ ಈಗ ಅನ್ನದ ಜೊತೆ ಕಟ್ಟಕ್ಕೂ ಬರ್ತೈತಿ ಕಾವೇರಿಗೆ. ಅಂದ್ರೆ ಈ ತ ಈ ಸಾಗು ಏನೈತಲ್ಲ ಎಲ್ಲದಕ್ಕೂ ಹೊಂದತೈತೆ ಅಂತ ಹೇಳಿ. ಮಧ್ಯಾಹ್ನ ಊಟಕ್ಕೆ ನಾವು ಚಪಾತಿ ಜೊತೆನೂ ಇದನ್ನು ನಾವು ತಿನ್ಬೋದು. ಮತ್ತೊಂದು ಸಪ್ರೇಟ್ ಪಲ್ಯ ಮಾಡುವಂಥದ್ದು ನೆಸೆಸಿಟಿ ಬೀಳಂಗಿಲ್ಲ ಸ್ನೇಹಿತರೆ. ಮತ್ತು ನಾವು ಹೆಣ್ಮಕ್ಳು ಬೆಳಗಿನ ಗಡಿಬಿಡಿ ಒಳಗೆ ಇಂಥ ರೆಸಿಪಿನ ಹುಡುಕೋಬೇಕು ನೋಡ್ರಿ. ಅಂದ್ರೆ ಮಲ್ಟಿಪಲ್ ಯೂಸ್ ಆಗುವಂಥ ರೆಸಿಪಿ ಇದ್ರೆ ಎಲ್ಲದಕ್ಕೂ ಒಂದೊಂದು ಮಾಡ್ಕೋತ ಕೂಡೋಕೆ ತಪ್ತೈತೆ ಅಂತ ಹೇಳಿ. ಒಂದ ಮಾಡಿದ್ರೆ ಎಲ್ಲದಕ್ಕೂ ಹೊಂದೋ ಹಾಗೆ ಮಾಡ್ಕೊಂಬಿಟ್ವಿ ಅಂದ್ರೆ ಟೆನ್ಷನ್ ಇರಂಗಿಲ್ಲ. ಈಗ ದೋಸೆ ಜೊತೆನೂ ತಿನ್ಬೋದು, ಮತ್ತು ಮಧ್ಯಾಹ್ನ ಚಪಾತಿ ರೊಟ್ಟಿ ಅಥವಾ ಅನ್ನದ ಜೊತೆನೂ ನಾವು ಸಾಗುನ ಊಟ ಮಾಡ್ಬೋದು ಅಂಥೇಳಿ. ಸೊ ಈ ರೀತಿಯಾಗಿ ಮಾಡಿ ದೋಸೆನ ಹಾಕಿದೆ. ಹಾಗೆ ಡಬ್ಬಿ ಕೂಡ ಕಟ್ಟಿದೆ. ಡಬ್ಬಿ ಅಂತೂ ಅನ್ನ ಸಾರನ್ನ ಒಯ್ತಾಳ. ಸೊ ಹೀಗಾಗಿ ಆಲೂ ಸಾಗುನ ಸ್ವಲ್ಪ ಅದ್ರಾಗ ನಾ ಅಂದ್ರೆ ಲಿಕ್ವಿಡ್ ಇದ್ದಿದ್ದದನ್ನು ಸ್ವಲ್ಪ ಗ್ರೇವಿ ಟೈಪ್ ಹಾಕಿ ರೈಸನ್ನ ಕಟ್ಟಿದೆ. ಮತ್ತು ಆಲೂ ಸಾಗುನ ಹೆಂಗೆ ಆಗ್ತೈತಿ, ನಾವು ಮಾಡುವಾಗ ಎಷ್ಟು ಏನಿರ್ತೈತೆ ಅಂದ್ರೆ ನಮಗೆ ಅಳಸು ಅನ್ನಿಸ್ತೈತಲ್ಲ, ಅದ್ರ ಆರಿದ ಮೇಲೆ ಸ್ವಲ್ಪ ಗಟ್ಟಿನೂ ಬರ್ತೈತ್ರಿ ಇದು ಆಲೂ. ಆದ್ರಿಂದ ಸ್ವಲ್ಪ ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿತನೂ ಬರ್ತೈತಿ. ಸೊ ಹೀಗೆ ನೋಡಿರಿ, ದೋಸೆನೂ ಆಯಿತು, ಆಕೆ ಟಿಫನು ರೆಡಿ ಆಯಿತು, ಸಾಗುನೂ ರೆಡಿ ಐತಿ. ಸೊ ಕಾವೇರಿ ಈಗ ರೆಡಿ ಆಗ್ತಾ ಇದ್ದಾಳೆ, ಆಕಿನೂ ಈಗ ಟಿಫನ್ ಮಾಡಿ ಡ್ಯೂಟಿಗೆ ಹೋಗ್ತಾಳೆ ನೋಡ್ರಿ ಸ್ನೇಹಿತರೆ.
ಹಾಗೇನ ಕಾಕಾರು ಕೂಡ ಎದ್ದು ಫ್ರೆಶ್ ಅಪ್ ಆಗಿ ಟಿ ವಿ ನೋಡ್ಕೋತ ಕೂತಾರ ಅಂದ್ಕೊಳ್ತೀನಿ. ಅವ್ರಿಗೆ ಕೂಡ ಚಹಾ ಕೊಡ್ತೀನಿ ಈಗ, ಚಹಾ ಕುಡೀಲಿ. ಯಾಕಂದ್ರೆ ನಮ್ಮ ಕಡೆ ಎದ್ದ ತಕ್ಷಣ ಎಲ್ಲರಿಗೂ ಚಹಾ ಬೇಕ್ರಿ, ಒಂಥರ ಫ್ರೆಶ್ ಅನ್ನಿಸ್ತೈತಿ ಚಹಾ ಕುಡಿದ್ವಿ ಅಂದ್ರೆ. ಹೀಗಾಗಿ ಕಾಕಾರಿಗೆ ಒಂಚೂರು ಚಹಾ ಬಿಸಿ ಇಟ್ಟು ನೋಡಿರಿ. ಡಿಕಾಕ್ಷನ್ ಇಟ್ಟಿರ್ತೀವಿ ಆಲ್ಮೋಸ್ಟ್, ಹಾಲು ಹಾಕಿ ಆಮೇಲೆ ಬಿಸಿ ಮಾಡ್ಕೊಳ್ತೀವಿ. ನನಗೆ ಕಮೆಂಟ್ ಹಾಕಿದ್ರು, ಭಾಳ ಸಲ ಹೇಳ್ಯಾರ ಅವ್ರು, ಹಾಲಿನ ಚಾನ ಒಳ್ಳೊಳ್ಳೆ ಬಿಸಿ ಮಾಡಬೇಡ್ರಿ, ಟೇಸ್ಟ್ ಹೋಗ್ತೈತಿ, ಹೆಲ್ದಿಗೂ ಚಲೋ ಅಲ್ಲಂತ. ಭಾಳನ ಕಡಿಮೆ ಮಾಡೀವಿ, ಭಾಳ ಅಂದ್ರೆ ಭಾಳ ಕಡಿಮೆ ಮಾಡೀವಿ ಆ ಥರ ಮಾಡೋದೀಗ ಡಿಕಾಕ್ಷನ್ನ ಎತ್ತಿಟ್ಟಿರ್ತೀವಿ ನೋಡಿರಿ. ಬರ್ರಿ ಕಾಕಾರಿಗೆ ಚಹಾ ಕೊಡೋಣಂತ, ನೋಡೋಣ ನ್ಯೂಸ್ ನೋಡತ್ತಾರೋ ಏನು ನೋಡತ್ತಾರೋ ಅಂತ. ಯಾಕಪ್ಪ ಟಿ ವಿ ಹಚ್ಚಿಲ್ಲ?
ಈಗ ಡ್ಯೂಟಿ.
ಟೈಮ್ ಅಂತ. ಚಹಾ ಕುಡಿಯತ್ತಾರ ನೋಡ್ರಿ ಈಗ ಎದ್ರೆ. ಲೇಟ್ ಐತೆಲ್ಲಪ್ಪ ಇವತ್ತು.
ಹ್ಞೂ, ಲೇಟ್ ಆತು.
ಹ್ಞೂ ಕಾಕಾರು ಹೊಳೆ ಬರಂಗಿಲ್ಲ ಅಂತ. ಸೊ ಅವ್ರದ್ದು ಅಪ್ಪಾಜಿದು ಟಿಫನ್ ಕೊಟ್ಟು ಕಳ್ಸತ್ತೇನೆ ನೋಡ್ರಿ. ಬಿಸಿ ಬಿಸಿ ತಿಂದ್ಬಿಡಿ, ಲಘುನ ಜಳಕ ಮಾಡಿ. ಹ್ಞೂ
ಇಲ್ಲಿ ಕಾವೇರಿ ರೆಡಿ ಆಗತ್ತಾಳ. ಕಾವೇರಿಗೆ ಟಿಫನ್ ಸರ್ವ್ ಮಾಡಿ ಇಟ್ಟೀನಿ ನೋಡ್ರಿ ಪ್ಲೇಟ್, alu sagu ಮತ್ತು ದೋಸೆ. ಸೊ ಈಗ ಟೈಮ್ ಆಗೈತೆ ಆಕಿಗೆ ಟಿಫನ್ ಮಾಡ್ತಕ್ಕೆ ಅಂದ್ರೆ ಹೊರಟ್ಬಿಡ್ತಾಳ್ರಿ. ಯಾಕಂದ್ರೆ ಒಂಬತ್ತು ಗಂಟೆಗೆ ಬಸ್ ಐತಿ ನಮ್ಮ ಏರಿಯಾದಿಂದ, ಆ ಬಸ್ ಮಿಸ್ ಆಯ್ತು ಅಂದ್ರೆ ಆಕಿಗೆ ಲೇಟ್ ಆಕೈತಿ. ಹಿಂಗಾಗಿ ಮಧ್ಯಾಹ್ನ ಆಗೈತಿ ಈಗ ಮೂರು ಗಂಟೆ. ಈಗ ಯಾಕೆ ಸ್ಟಾರ್ಟ್ ಮಾಡಿದೆ ಅಂದ್ರೆ ಹೇಳ್ತೀನಿ ಬರ್ರಿ ಇಲ್ಲಿ. ಹೇಳಿದ್ರೆ ಕೇಳಾಕತ್ತಿಲ್ಲ ಅವ್ರು, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ. ಇಲ್ಲಿ ನೋಡ್ರಿ ಅವ್ವ ಏನು ಮಾಡಾಕತ್ತಾಳ ಅನ್ಕೊಂಡ್ರಿ, ಬಾಂಡೆ ತೊಳ್ಯಾತಾಳ್ರಿ.
ಹಾಯ್, ಆರಾಮ್ರಿ ಎಲ್ಲಾರು?
ನಾ ತೊಳಿತೀನ್ವಾ ಬಾ ಅಂದ್ರೆ ತೊಳ್ಯಾಕತ್ತಾಳೆ.
ಬಾಂಡೆ ಭಾಳ ಇದ್ವು ರೀ, ನಾನು ತೊಳ್ಯಾಕತ್ತೇನಿ.
ಎಷ್ಟು ಹೇಳಿದ್ರು ಕೇಳಾಕತ್ತಿಲ್ಲ. ಆಲ್ಮೋಸ್ಟ್ ಅದು ಈಗೆಲ್ಲ ತೊಳೆದ್ಲ. ಜಸ್ಟ್ ಊಟ ಮಾಡಿದ್ವಿ. ಈಗ ಅದೇ ಹೇಳಿದ್ದೆಲ್ಲ, ಈಗ ಸ್ವಲ್ಪ ಹಿಂಗೆ ಬಿಸ್ನೆಸ್ ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಲ್ಲ, ದಿನಾ ಬರ್ತಾಳವ್ವ. ಏನಾದರೂ ಅಂದ್ರೆ ಆಕಿ ಕೈಲೇ ಏನು ಹೆಲ್ಪ್ ಆಕೈತೆ ಮಾಡಬೇಕು, ನನಗೆ ಸರಳ ಆಗ್ತೈತಿ, ನನಗೆ ಹೆಲ್ಪ್ ಆಕೈತೆ ಅಂಥೇಳಿ ಡೈಲಿ ಬರಾಕತ್ತಾಳು, ಡೈಲಿ ಹೆಲ್ಪ್ ಮಾಡಾಕತ್ತಾಳು ನನಗೆ.
ಹಾಂ, ಹ್ಞೂ ರೀ.
ಹೌದಲ್ಲ?
ನೀವು ಹೆಲ್ಪ್ ಮಾಡ್ರಿ ನೋಡ್ರಿ ಎಲ್ಲಾರು ಚಂದಂಗ.
ಹಾಂ, ಏ ಅವ್ರ ಹೆಲ್ಪ್ ಭಾಳ ಐತೆ ನನ್ನ ಮೇಲೆ, ಅವ್ರ ಸಪೋರ್ಟ ಕಾರಣ.
ಹಾಂ ಹಾಂ
ಮತ್ತು ಸಾಕಷ್ಟು ಜನ ಈಗ ನೋಡು ಉಂಡೆ ಆರ್ಡ್ರ್ ಕೊಟ್ಟು ಆ ಮುಖಾಂತರನೂ ಹೆಲ್ಪ್ ಮಾಡಾಕತ್ತಾರ ನನಗೆ.
ಹಾಂ ಹಾಂ
ಕೆಲವೊಬ್ರು ಈಗ ತೂಕದ ಮಷಿನ್ ಕೊಡಿಸಿದ್ರು, ಮ ಕೆಲವೊಬ್ರು ಫ್ರಿಜ್ಜದ ಕೆಲವೊಂದು ಕಂಟೈನರ್ಸ್ ಕೊಡಿಸಿದ್ರು, ಹೇಳಿದ್ರೆ ಕೇಳಂಗಿಲ್ಲ.
ಹಾಂ
ಇನ್ನು ಒಬ್ಬರು ಹಾಟ್ ಬಾಕ್ಸ್ ತೊಗೊಳ್ಲಿಕ್ಕೆ ಅಮೌಂಟ್ ಕೊಟ್ಟಾರ. ಸೊ ಹೀಗಾಗಿ ಅವ್ರದ್ದು ಒಂದು ಪ್ರೀತಿ ವಾತ್ಸಲ್ಯ ಸಪೋರ್ಟು ಭಾಳ ಐತಿ ನನ್ನ ಸ್ನೇಹಿತರದ್ದು. ಅದ್ರ ಜೊತೆಗೆ ಈಗ ನಿಂದು ನೋಡಿ, ಈಗ ಇನ್ನೂ ಈಗ ಸ್ಟಾರ್ಟ್ ಮಾಡೀನಿ ಖರೆ, ಡೈಲಿ ಏನಾದರೂ ಒಂದು ಹೆಲ್ಪ್ ಮಾಡ್ತಾರ ನೋಡ್ರಿ ಬಂದ್ಲಂದ್ರೆ.
ಹಾಂ.
ಈಗ ಬ್ಯಾಡ್ ಸರಿ ಅಂದ್ರೂ ಕೇಳಾಕತ್ತಿಲ್ಲ, ತೊಳಿತೀನಿ ಸರಿ ತೊಳಿತೀನಿ ಸರಿ. ಅವಿಷ್ಟು ಭಾಂಡೆ ತೊಳೆದ್ಲೀಗ. ಜಸ್ಟ್ ಊಟ ಆಯಿತು. ಮಾಮಾರಿಗೆ ವೇಟ್ ಮಾಡಿದ್ವಿ, ಮಾಮಾರು ಬರಲಿಲ್ಲ ಮಧ್ಯಾಹ್ನ ಊಟಕ್ಕೆ. ಇವತ್ತು ರಜೆ ಅವ್ರದ್ದು, ರಜೆ ಇದ್ದಿದ್ದಕ್ಕೆಲ್ಲ ಮನೆ ಕ್ಲೀನ್ ಮಾಡಕತ್ತಾರಂತ. ಇಲ್ಲಿ ಬಿಡುವ, ಇಲ್ಲೇ ಸ್ವಲ್ಪ ರೈಸ್ ಮಾಡಿಕೊಂಡೆ, ಇಲ್ಲೇ ಊಟ ಮಾಡ್ತೀನಿ, ನೀವು ಊಟ ಮಾಡಿರಿ ಅಂದರೆ. ಸೊ ಅವ್ವ ನಾನು ಊಟ ಮಾಡಿದ್ವಿ. ಬೆಳಗ್ಗೆ ಟಿಫನಿಗೆ ಬಂದಿದ್ರು, ದೋಸೆ ಮಾಡಿದ್ವಲ್ಲ ನೋಡಿದ್ರಿ. ಟಿಫನಿಗೆ ಬಂದಿದ್ರು, ಟಿಫನ್ ಮಾಡಿಕೊಂಡು ಸ್ವಲ್ಪ ಉಸುಕ್ ಬೇಕಾಗಿತ್ತು ಅವರಿಗೆ, ಉಸುಕ್ ತೊಗೊಂಡು ಹೋದರು. ಮನೆ ಮುಂದೆ ಏನೋ ಸ್ವಲ್ಪ ಕೆಲಸ ಮಾಡ್ತೀನಿ ಅಂತ ಹೇಳಿ. ಸೊ ಅವಂದ ಶೇರ್ ಮಾಡಬೇಕಾಗಿತ್ತು, ಅದಕ್ಕೆ ನಾನು ಈಗ ಲಾಗ್ ಸ್ಟಾರ್ಟ್ ಮಾಡಿಕೊಂಡೆ ನೋಡಿರಿ.
ಆಕಿ ಮೊಮ್ಮಕ್ಳು ಊರಿಗೆ ಹೋಗ್ಯಾರ, ಜೀವ ಗಮಸ್ವಲ್ತಂತ. ಈಗೇನು ಬರ್ತಾರೆ ಇನ್ನೊಂದು ತಾಸಿಗೆ, ಹೌದಲ್ಲ?
ಹಾಂ, ಬರ್ತಾರೆ.
ಎರಡು ದಿವ್ಸ ಇಲ್ಲ, ನಮಗೂ ಹಂಗಾಗೈತಿ. ನಮ್ಮ ತನು ಬರ್ಲಾರ್ದಕ್ಕೆ ಮನೆ ಅನ್ನೋದು ಬನ ಬನ ಅನ್ನಕತೈತಿ. ಇಲ್ಲಾಂದ್ರೆ
ಊಟ ಆತ್ರಿ ಎಲ್ಲಾರ್ದು?
ನೀನು ನೋಡಿಲ್ಲ ಉಳ್ ಅಡ್ಡಾಗಿದ್ದೆಲ್ಲ, ನಿಂದು ಮಂಗಳಸೂತ್ರ ಹಿಂದೆ ಹೋಗೈತಿ.
ನೋಡ್ರಿ, ಇಡೇ ನೋಡ್ರಿ. ಹ್ಞೂ ಹ್ಞೂ
ಸೊ ಬೆಳಗ್ಗೆ ರೈಸ್ ಮಾಡಿದ್ದೆ, ಆಲೂಗಡ್ಡೆ ಸಾಗು ಮಾಡಿ ಕಟ್ಟಿದ್ದೆ ಕಾವೇರಿಗೆ, ನೋಡಿದ್ರಿ ನೀವು. ಈಗ ಮಧ್ಯಾಹ್ನ ಊಟಕ್ಕೆ ಸಾಂಬಾರು ಮಾಡಿದೆ, ಮಸಾಲೆ ರುಬ್ಬಿ ಹಾಕಿ ಸಾಂಬಾರು, ಅವಾಗ ಇಷ್ಟ ನಾ ಮಾಡಿದ್ದೆ. ಸೊ ಅದನ್ನು ಮಾಡಿದೆ. ಒಂದಿಷ್ಟು ದೋಸೆ ಇತ್ತು, ಊಟ ಮಾಡಿದ್ವಿ, ಹೌದಲ್ವಾ?
ಹಾಂ, ಊಟ ಮಾಡಿದೀವಿ, ಚಲೋ ಆಗಿತ್ತು ಸಾಂಬಾರು ಮಾಡಿದ್ವಿ.
ಹಾಂ, ತೊಳೆದು ಬಿಡ್ತೀನಿ ಅಂದ್ಲ ಅವನಷ್ಟು.
ಹಾಂ,
ಯಾಕಂದ್ರೆ ಸ್ನೇಹಿತರೆ, ನಾನು ನಾನು ಮಾರ್ಕೆಟಿಗೆ ಹೋಗಬೇಕು. ಮೊನ್ನೆ ನನಗೆ ಉಂಡೆ ಆರ್ಡರ್ಸ್ ಏನು ಬಂದಿತ್ತಲ್ಲ, ಪಾಪ ಅವ್ರ ಅಮೌಂಟ್ ಶೇರ್ ಮಾಡಿದ್ರು ನನಗೆ ಅವತ್ತನ. ಮತ್ತು ಅವತ್ತನ ಹೋಗಿ ನಿಮಗೆ ಗೊತ್ತೈತಿ ನನ್ನ ಕಡೆ ಜಾಸ್ತಿ ಬಜೆಟ್ ಇಲ್ಲ ಈಗ ಅಂತ ಹೇಳಿ. ಅವ್ರೇನು ಅಮೌಂಟ್ ಹಾಕಿದ್ರಲ್ಲ ಅದಷ್ಟರದ್ರೊಳಗೆ ನನಗೆ ಎಷ್ಟು ಬರ್ತೈತಲ್ಲ ಅಷ್ಟು ನಾನು ಅಂದ್ರೆ ಲಡ್ಡುದ ಸಾಮಗ್ರಿಗಳನ್ನು ತೊಗೊಂಡು ಬಂದಿದ್ದೆ ನಾನು ದಿನಸಿ. ಇನ್ನೊಂದಿಷ್ಟು ಆರ್ಡ್ರ್ ಬಂದವ, ಇನ್ನೊಂದು ಎರಡು ಕೆ ಜಿದು. ಸ್ವಲ್ಪ ಕೆಲವೊಂದು ಐಟಮ್ಸ್ ಕಡಿಮೆ ಬೀಳಾಕತ್ತವ, ಅವ್ನು ಹೋಗಿ ತೊಗೊಂಡು ಬರಬೇಕು. ಅದ್ರ ಜೊತೆಗೆ ಗೋಧಿ ಹಿಟ್ಟು, ಹೀಗಾಗಿ ಕೆಲವೊಂದು ಅದಾವು, ಕೆಲವೊಂದು ಶಾಪಿಂಗ್ ಮಾಡ್ಬೇಕು ನಾನು ಅದಕ್ಕೋಸ್ಕರ. ಮತ್ತು ನಾನೊಬ್ಬರು ಸಬ್ಸ್ಕ್ರೈಬರು ರೂಪಾ ಅಂಥೇಳಿ, ಅವ್ರು ನನಗೆ ಅಮೌಂಟ ಕೊಟ್ಟಾರ, ಅಮೌಂಟ್ ಹಾಕ್ಯಾರ ಹಾಟ್ ಬಾಕ್ಸ್ ತೊಗೊಳ್ಳಿಕ್ಕೆ. ಸೊ ಹೋಗಿ ಹಾಟ್ ಬಾಕ್ಸ್ ನೋಡ್ಕೊಂಬರ್ಬೇಕು. ಮತ್ತು ನೀರಿನ ಸಮಸ್ಯೆ ನಡೆದೈತಿ, ಅದಕ್ಕೊಂದು ಸಣ್ಣದೊಂದು ಡ್ರಮ್ ತರ್ಬೇಕಂತ ಮಾಡೀನಿ. ಈ ಸರಿ ನೀರು ಸಿಕ್ಕಿಲ್ಲ ನಮಗೆ, ಅವ್ವಾರ ಮನೆಯಿಂದ ತಂದು ನೀರು ಕುಡಿಯಾಕತ್ತೀವಿ. ಅದಕ್ಕೊಂದು ಆಲ್ಟರ್ನೇಟ್ ಒಂದು ಎಕ್ಸ್ಟ್ರಾ ಡ್ರಮ್ ತಂದರೆ ಒಂದು ಸಲ ಸಿಗಲಿಲ್ಲ ಅಂದ್ರೂ ನಮಗೆ ನೆಕ್ಸ್ಟ್ ನೀರು ಬರೋ ಮಟ್ಟ ಸಾಲ್ತಾವಂತ ಹೇಳಿ ತಂದಿಟ್ಕೋಬೇಕಂತ ಹೇಳಿ. ಹಿಂಗೆ ಸಣ್ಣ ಪುಟ್ಟ ಕೆಲವೊಂದು ಅದಾವ, ಹೋಗಿ ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು. ಮತ್ತು ಮಕ್ಳು ಊರಿಗೆ ಹೋಗ್ಯಾರ, ಮಕ್ಳು ತಂಗಿ ನಿಮ್ಗೆ ಗೊತ್ತನ ಐತಿ, ನರ್ಗುಂದಕ್ಕೆ ಹೋಗಿದ್ರು. ಸೊ ಅವರು ಅಲ್ಲಿಂದ ಬಿಡ್ತಾರೆ, ನಾಲ್ಕುವರೆಗೆ ಬಿಡೋರು ಇದ್ದಾರಂತೆ. ಸೊ ಮಗ ಕಾಲ್ ಮಾಡ್ಯಾನ, ಗಾಡಿ ಕಳಿಸ್ಕೊಡು ಮಮ್ಮಿ, ನಾನು ಬರ್ತೀನಿ ಆರು ಮೂವತ್ತಕ್ಕೆ ಅಂತೇಳಿ. ಲಗೇಜ್ ಅದಾವಲ್ಲ, ಸೊ ಹೀಗಾಗಿ ನಾನು ಹೋಗಿ ಮಾರ್ಕೆಟೆಲ್ಲ ಮುಗಿಸ್ಕೊಂಡು ಬರ್ತಾವ್ರನ್ನೆಲ್ಲ ಪಿಕಪ್ ಮಾಡ್ಕೊಂಡು ಬರೋಣ ಅಂತೇಳಿ. ಅದಕ್ಕೋಸ್ಕರ ಸರಿವಾ ಇಷ್ಟೊತ್ತರ ಮಾಡಿ ನೀ ರೆಸ್ಟ್ ಮಾಡಿ, ನಾ ಅಷ್ಟು ತೊಳಿತೀನಿ, ಮತ್ತು ಸಂಜೆಗೆ ಪ್ಯಾಟಿಗೆ ಹೋಗಿ ಅನ್ನಕತ್ಲ. ಹೇಳಿದ್ರೆ ಕೇಳಲಿಲ್ಲ. ಆಯಿತು, ಮತ್ತೇನೈತಿ, ಬಾಂಡೆನೇ ಇರ್ತಾವೆ, ಮೇನ ಬಾಂಡೆನೇ ತೊಳೆದ್ಲ ಒಂಚೂರು ರೆಸ್ಟ್ ಮಾಡಿ ನಾನು ಮಾರ್ಕೆಟಿಗೆ ಹೋಗಕ್ಕೆ ರೆಡಿ ಆಗ್ಬೇಕು ನೋಡ್ರಿ. ಸಿಗ್ತೀನಂದು ಮತ್ತೆ.
ಅದ ಮಾಡಾಕತ್ತಾಳ್ರಿ. ಈಗ ಒಂದು ನಾಲ್ಕುನೂರು ನಾಲ್ಕು ಕೆ ಜಿ ಇವು ಆಗ್ಯಾವ್ರಿ ಉಂಡಿ.
ಉಂಡಿ
ಮತ್ತೊಂದು ಇಬ್ರು ಹೇಳ್ಯಾರ ಈಗ.
ಹಾಂ
ಹಾಂ, ಅದಕ್ಕೆ ಎಲ್ಲಾರು ಕೂಡಿ ಅದೊಟ್ಟು ಮಾಡಿ ಚಂದಂಗೆ ಮಾಡಿ ಕಳ್ಸೋದ್ರಿ, ಯಾರು ಹೇಳ್ತಾರ ಅವ್ರಿಗೆ.
ಅವ್ರು ಈ ಮುಖಾಂತರ ಹೆಲ್ಪ್ ಮಾಡಕತ್ತಾರ ನನಗೆ, ಸ್ವಲ್ಪ ಆಕಿಗೆ ಬಿಸ್ನೆಸ್ ಆಗಲಿ ಅಂತ ಹೇಳ್ಬಿಟ್ಟು ಈ ಮುಖಾಂತರ ಹೆಲ್ಪ್ ಮಾಡಕತ್ತಾರ.
ಹಾಂ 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 ಹಾಂ
ಖುಷಿ ಆಯ್ತು, ಸಪೋರ್ಟ್ ಅಂತ ಹೇಳಿ.
ಹಾಂ, ಸಪೋರ್ಟ್ ಸಪೋರ್ಟ್ ಮಾಡತ್ತಾರ.
ಈಗ ನೋಡು, ಈ ತಕ್ಕಡಿ ಕೊಡ್ಸಿದ್ರು ಮೇಡಮ್, ಅವ್ರದ್ದು ಒಂದು ಸಪೋರ್ಟ್.
ಹಾಂ
ಈಗ ನಿನ್ಗೇನು ಬೇಕು ಹಾಟ್ ಬಾಕ್ಸ್ ತಗೋ, ಅದು ತಗೋ ಹೇಳಿದ್ರೆ ಕೇಳಂಗಿಲ್ಲ ಅವ್ರು, ಬ್ಯಾಡ ಅಂದ್ರೆ ಒಟ್ಟನೂ ಕೇಳಂಗಿಲ್ಲ. ಬಟ್ ನನಗೂ ಏನಂದ್ರೆ ಅಷ್ಟು ಸಲಿಗೆ ಬೆಳೆಸ್ಕೊಂಡ್ಬಿಟ್ಟೇನೆ ಅನ್ನಿಸ್ತೈತೆ ನನಗೂ. ಅವರು ಒಂಥರ ಫ್ಯಾಮ್ಲಿಯವ್ರು ಅನ್ನಿಸ್ಬಿಡ್ತಾರೆ. ಭಾಳ ಇದನ್ನು ಮಾಡಕತ್ತೈತ್ಲೆ ಅಂದ್ರೆ ನಾನು ಸುಮ್ಮಾಗಿ ಬಿಡಾಕತ್ತೀನಿ.
ಇರಲಿ, ಪರವಾಗಿಲ್ಲ, ಆ್ಯಸ್ ಅ ಗಿಫ್ಟ್ ಕೊಡಕತ್ತಾರ, ಖುಷಿ ಆಗ್ತೈತಿ. ತಗೊಂಡು ತೊಗೊಂಡು ಬರೋಣ ಅಂಥೇಳಿ. ಆನ್ಲೈನ್ ಬೇಡ, ಸ್ವಲ್ಪ ಬಾಂಡೆ ಅಂಗಡಿಯಾಗ ನೋಡಬೇಕು ಹಾಟ್ ಬಾಕ್ಸ್ ಚಲೋ ಅದ ಅಂಥೇಳಿ ತೊಗೊಂಡು ಬರೋಣ. ಮತ್ತು ದುಡ್ಡು ಬೇರೆದಕ್ಕೆ ಬಳಸ್ಬಿಟ್ನೆ ಅಂದರೆ ಅವ್ರ ನೆನಪು ಉಳಿಯಂಗಿಲ್ಲ ನನಗೆ, ಅದಕ್ಕೆ ಮೊದಲು ಹೋಗಿ ತೊಗೊಂಡು ಬರೋಣ ಅಂಥೇಳಿ.
ಹ್ಮ್
ಏನಿಲ್ಲ ಸ್ನೇಹಿತರೆ, ಇದೇ ಪ್ರೀತಿ ವಾತ್ಸಲ್ಯ ಸಪೋರ್ಟು ಕೊನೆವರೆಗೂ ಉಳೀಲಿ ಅಂತ ಹೇಳ್ತೇನೆ.
ಹ್ಮ್
ದುಡ್ಡು ಗಿಡ್ಡು ಅದೆಲ್ಲ ಅದು ಬೇರೆ, ಹೌದಲ್ಲ?
ಹ್ಮ್ ಹ್ಮ್
ಮತ್ತು ತಪ್ಪದ ನಮ್ಮ ಮನೆಗೆ ಬರ್ರಿ, ಒಂದು ಸಲ ಅನುಕೂಲ ಮಾಡ್ಕೊಂಡು ಎಲ್ಲರಿಗೂ ಹೇಳಾಕತ್ತೀನಿ, ಬರ್ರಿ. ನನ್ನ ಮನೇನ, ನನ್ನ ಮನೆ ಮುಂದಿನ ವಾತಾವರಣ ಭಾಳ ಇಷ್ಟಪಡ್ತೀರಿ, ಅದಕ್ಕಿಂತ ಮುಂಚೆ ನನ್ನ ಅಡುಗೆನ ತುಂಬ ಇಷ್ಟಪಡ್ತೀರಿ. ಬರ್ರಿ, ನಿಮ್ಗೆ ಇಷ್ಟವಾದನ್ನು ಮಾಡಿಸ್ಕೊಂಡು ಊಟ ಮಾಡಿ ಆರಾಮಾಗಿ ಇದ್ಕೊಂಡು ಹೋಗ್ರಿ ಅಂತ ಕೇಳ್ಕೊತೇನೆ ನೋಡಿರಿ. ಕರೀಲಿಲ್ಲ ಅನ್ನಕ್ಕೆ ಹೋಗ್ಬೇಡ್ರಿ, ಎಲ್ಲರಿಗೂ ಹೇಳಾಕತ್ತೇನೆ, ಹೌದಲ್ವೇ?
ಹ್ಮ್ ಹ್ಮ್
ಮತ್ತು ಎಲ್ಲರಿಗೂ thank you
ಇದ್ದಷ್ಟು ದಿನ ಎಲ್ಲಾರು ಪ್ರೀತಿಲಿಂತ್ರ ಇರುದು ನಮ್ಮ ಮಗಳ ಮೇಲೆ ಎಲ್ಲಾರ್ದು.
ಅಷ್ಟೇ.
ಹ್ಮ್ ಹ್ಮ್ ಹ್ಮ್.
ನೋಡಾತಿಲ್ಲ ನಿನ್ನಿಂದ ಫೋನ್ಸ್ ಎಷ್ಟು ಫೋನ್. ಮತ್ತು ಸ್ನೇಹಿತರೆ, ಮೇನ್ ಏನಪ್ಪ ಅಂತಂದ್ರೆ ನಿನ್ನೆ ದಿವ್ಸದಿನ ವಿಡಿಯೋಕ್ಕೆ ನಾನು ನನ್ನ ನಂಬರ್ ಹಾಕಿದ್ದೆ, ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ದೆ. ಎಷ್ಟು ಸ್ನೇಹಿತರು ಕಾಲ್ ಮಾಡಬೇಕು, ಎಷ್ಟು ಪ್ರೀತಿ ವಾತ್ಸಲ್ಯದಿಂದ ಮಾತಾಡ್ಬೇಕಂದ್ರೆ ಆ ಮಾತಿಗೆ ನಾ ಹೊಟ್ಟೆ ತುಂಬಿತ್ತು ನಂದು. ಊಟ ಎಷ್ಟು ಗಂಟೆಗೆ ಮಾಡೇನು ಕೇಳ್ರಿ, ನಾನು ಮಧ್ಯಾಹ್ನದ್ದು ಐದು ಗಂಟೆಗೆ ಊಟ ಮಾಡೇನಿ ನೋಡ್ರಿ ನಾನು ನಿನ್ನೆ. ಅಷ್ಟು ಜನ ಅಷ್ಟೊಂದು ಪ್ರೀತಿ ವಾತ್ಸಲ್ಯದಿಂದ ಕಾಲ್ ಮಾಡಿ ಮಾತಾಡಿ ಒಂದು ಹಬ್ಬ ಆಗಿತ್ತು ಬಿಡ್ರಿ ನಿನ್ನೆ ಅಂತೂ ನನಗಂತೂ. ಇವತ್ತೂ ಬೆಳಗ್ಗೆಯಿಂದನೂ ಕಾಲ್ಸ್ ಅದಾವ. ಸೊ ನಿಮ್ಮೆಲ್ಲ ಪ್ರೀತಿ ಮುಂದೆ ಏನೂ ಇಲ್ಲ ಅಂತ ಹೇಳ್ತೇನೆ ರೀ ನಾನು ನಿಜವಾಗ್ಲೂ. ಏ ನೀವು ಏನು ನಮ್ಮ ನಿಮ್ಮ ಫ್ಯಾನು, ನೀವಂದ್ರೆ ನನಗೆ ಭಾಳ ಇಷ್ಟ, ನೀವು ನಿಮ್ಮ ಅಭಿಮಾನಿ, ಹೀಗೆಲ್ಲ ಹೇಳಿದ್ರೆ ಏನೂ ಇಲ್ಲ. ನಿಮ್ಮಿಂದ ಪದ್ಮಾವತಿ ಆಗಿದ್ದ ಪದ್ಮಾವತಿ ನೀವಿಲ್ಲಂದ್ರೆ ಪದ್ಮಾವತಿ ಇಷ್ಟು ಗುರ್ತಿಸೋಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ನಿಮ್ಮೆಲ್ಲ ಪ್ರೀತಿ ಸಪೋರ್ಟನ್ನ ಕಾರಣ ಅಂತ ಹೇಳ್ತೀನಿ, ನಿಮ್ಮಿಂದ ನಾನು ಅಂತ ಹೇಳ್ತೀನಿ ನೋಡ್ರಿ. ಆದ್ರೆ ನಂಬರ್ ನೋಡಿದ ತಕ್ಷಣ ಅಷ್ಟೊಂದು ಬಿಡುವು ಮಾಡಿಕೊಂಡು ನನಗಾಗಿ ಅಷ್ಟೊಂದು ಏನು ಟೈಮ್ ತೊಗೊಂಡು ಫೋನ್ ಮಾಡೋದೈತಲ್ಲ, ನಿಜವಾಗ್ಲೂ ನಾವು ಪ್ರತಿಯೊಬ್ಬರೂ ಎಷ್ಟು ಚೆನ್ನಾಗಿ ಮಾತಾಡಿದ್ರಂದ್ರೆ ಖುಷಿ ಆಗ್ತೈತಿ. ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಹೀಗೆ ಇರೋಣ ಅಂತ ಹೇಳಿ, ಮತ್ತೇನು ಇಲ್ಲ ನೋಡ್ರಿ, ಇದೇ ರೀತಿ ಪ್ರೀತಿ ವಾತ್ಸಲ್ಯದಿಂದ ಇರೋಣ ಅಂತ ಹೇಳಿ. Thank you so much ಎಲ್ಲರಿಗೂ, ಕಾಲ್ ಮಾಡಿದವ್ರಿಗೆ ಎಲ್ಲರಿಗೂ thank you so much. ನಾನು ವಿಡಿಯೋ ನೋಡುವಂಥವ್ರಿಗೆಲ್ಲರಿಗೂ ಕೂಡ thank you so much ನೋಡ್ರಿ. ಸರಿ, ಮತ್ತೆ ನೋಡೋಣ ಮಾರ್ಕೆಟ್ನಾಗ ಏನಾದರೂ ವಿಡಿಯೋ ತೊಗೊಳಕ್ಕೆ ಸಾಧ್ಯ ಆದ್ರೆ ವಿಡಿಯೋನ ಮಾಡ್ತೀನಂತ.